ಹಲೋ, ಹೇಳಿ ಸರ್.
ಹಾಂ ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ.
ಹಾಂ, ನಿಮ್ಮ ಹೆಸರು?
ಸರ್ ಮಂಜುನಾಥ್ ಅಂತ.
ಮಂಜುನಾಥ್ ಅಂತ. ಯಾವ ಊರು?
ಸರ್ ನಮ್ಮದು ಹಾಸನ ಡಿಸ್ಟಿಕ್ಕು, ಬೇಲೂರು ತಾಲೂಕು,
ಹಾಂ,
ಹಳೆಬೀಡು ಹತ್ರ ಅಡಗೂರು ಅಂತ.
ಅಡ್ಗೂರು ಅಂತಲ್ಲ?
ಹಾಂ, ಅಡಗೂರು ಅಂತ.
ಹಾಂ ಅಣ್ಣ, ಇವು ಕಳಿಸಿದ್ದೀರಲ್ಲ ಸಣ್ಣ ಕರುಗಳು, ಎಷ್ಟು ದಿನದವು ಇವು?
ಹಾಂ ಹಾಂ, ವರ್ಷ ಮೇಲೆ ಎರಡು ಎರಡು ತಿಂಗಳು ಕರ.
ವರ್ಷದ ಮೇಲೆ ಎರಡು ತಿಂಗಳು,
ಹಾಂ, ನಾವು ತಂದು ಐದು ತಿಂಗಳಾಯ್ತು ಕರ.
ಐದು ತಿಂಗಳಾಯ್ತು. ಎಲ್ಲಿ ತಂದಿದ್ರಿ?
ಬೆಂಗಳೂರು ಮಾಗಡಿ.
ಮಾಗಡಿ ಅಂದರೆ ಜಾತ್ರೆಗೆ ತಂದಿದ್ರಾ?
ಹಾಂ, ಬೆಂಗಳೂರು ಮಾಗಡಿ ಹತ್ರ. ಇಲ್ಲ, ಜಾತ್ರೆ ಅಲ್ಲ, ಜಾತ್ರೆಗಿಂತ ಮುಂಚೆಗೆ, ಮಾಗಡಿ ಜಾತ್ರೆಗಿಂತ ಮುಂಚೆಗೆ ತಗೊಂಬಂದಿದ್ದು.
ಹಾಂ, ಎಲ್ಲೋ ಹಳ್ಳಿ ಹಳ್ಳಿ ಒಳಗೆ ತಂದಿದ್ದೀರಾ?
ಹಾಂ, ಹಳ್ಳಿಲಿ ದೊಡ್ಡಾಳ್ ಮರದ ದೊಡ್ಡಾಳ್ ಮರದಲ್ಲಿ.
ಹಾಂ, ಕರೆಕ್ಟ್ ಕರೆಕ್ಟ್.
ಹಾಂ ಹಾಂ.
ಹ್ಞೂ, ಎಷ್ಟಾಗಿ ಎಷ್ಟಾಗಿದ್ವು?
ಅಲ್ಲ, ನಮಗೆ ಅವಾಗಲೇ ಎಂಬತ್ತೈದು ಸಾವಿರ ಅವು.
ಎಂಬತ್ತೈದು ಸಾವಿರ.
ಹಾಂ, ನಾವು ಕರ ತಂದಾಗ ಎಂಟು ಎಂಟು ತಿಂಗಳು ಕರ ನಾವು ತಂದಾಗ.
ಹ್ಞೂ, ನೋಡೋಕೆ ಚೆನ್ನಾಗಿದ್ದಾವೆ. ಎಂಟು ತಿಂಗಳ ಕರ. ಹ್ಞೂ ಹ್ಞೂ, ಏನು ಏನು ಕೊಟ್ಟು ಮೇಯಿಸಿದ್ರಿ?
ಹಾಂ, ತಿಂಡಿ ಮಾಮೂಲಿ ಸರ್, ಮಾಮೂಲಿ ರವೆ ಬೂಸ, ಚಕ್ಕೆ ಬೂಸ, ಹಾಂ, ರವೆ ಬೂಸ, ಹಾಲು.
ಹಾಂ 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 ಹ್ಞೂ ಹ್ಞೂ
ಹಾಂ, ಒಂದು ತಿಂಗಳು ಹಾಲು ಹಾಕ್ತವೆ ತಂದಮೇಲೆ.
ಹಾಂ,
ಹಾಂ, ಈಗ ಈಗ ಹಾಲು ಕೊಡ್ತಿಲ್ಲ, ಮೊದಲು ಒಂದು ತಿಂಗಳು ಹಾಲು ಹಾಕ್ತವೆ ತಂದಾಗ.
ಹೌದಾ? ಹ್ಞೂ, ಮೇವೇನು ಕೊಡ್ತಾ ಇದ್ದೀರಾ?
ಹಾಂ, ಮೇವು ಸಾರು ರಾಗಿ ಹುಲ್ಲು, ನೆಲಹುಲ್ಲು,
ಹಾಂ,
ಆಮೇಲೆ ಬೇಸಿಗೆ ಜೋಳ ಸೆಪ್ಪೆ.
ಹ್ಞೂ, ಸಪ್ಪೆ. ಹ್ಞೂ
ಹಾಂ, ಹಸಿ ಹಸಿ ಮೇವು ಹಾಕ್ತಿಲ್ಲ, ಒಣಹುಲ್ಲಲ್ಲೇ.
ಹ್ಞೂ, ಕೆಲ್ಸಕ್ಕೆ ಟ್ರೈನಿಂಗ್ ಕೊಟ್ಟಿದ್ದೀರಾ?
ಹಾಂ, ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತವೆ ಸರ್. ಆರು ಆರು ಕೆಲಸ, ಗಾಡಿ ಕೆಲಸ.
ಹ್ಞೂ, ಏನೇನು ಏನೇನು ಟ್ರೈನಿಂಗ್ ಕೊಟ್ಟಿದ್ದೀರಾ?
ಅದೇ ಮಾಮೂಲಿ ಬೇ ಉಳುಮೆಗೆ, ಗಾಡಿಗೆ ಗಾಡಿಗೆ
ಹಾಂ, ಗಾಡಿಗೂ ಹೋಗ್ತಾವಾ?
ಗಾಡಿಗೂ ಹೋಗ್ತವೆ, ಉಳುಮೆಗೂ ಹೋಗ್ತವೆ. ನಮಗೆ ಮೊದಲು ಗಾಡಿನೇ ಕೆಲಸ ನಮ್ಮ ಹತ್ರ, ಆಮೇಲೆ ಉಳುಮೆಗೆ ಸ್ಟಾರ್ಟ್ ಮಾಡೋದು.
ಹ್ಞೂ, ಹಾಂ ಹಾಂ, ಹೌದಾ? ಹ್ಞೂ
ಹಾಂ, ಯಾಕಂದ್ರೆ ನಮ್ಮದು ಸೀಮೆ ಹಸುಗಳಿದಾವಲ್ಲ, ಅವಕ್ಕೆಲ್ಲ ಮೇವು ಇರಬೇಕಲ್ಲ, ಹಾಗಾಗಿ ಮೊದಲು ಗಾಡಿ ಕೆಲಸನೇ ಮಾಡೋದು.
ಹ್ಞೂ ಹ್ಞೂ, ಸರಿ, ಕೊಡ್ತೀರಾ ಈಗ?
ಹಾಂ, ಬಂದರೆ ಕೊಡ್ತೀವಿ
ಎಷ್ಟು ಎಷ್ಟು ಹೇಳ್ತಾ ಇದ್ದೀರಾ?
ಸರ್. ಒಂದೂವರೆ ಹೇಳ್ತೀವಿ ಈಗ.
ಒಂದೂವರೆ ಹೇಳ್ತಾ ಇದ್ದೀರಾ?
ಹಾಂ,
ಹಳೆ ಅವಕ್ಕೆ ಫೋನ್ ಮಾಡಿದ್ರೆ ಯಾರಾದರೂ? ಹಳೆ ಹಳೆ ವಿಡಿಯೋ ಹಾಕಿದ್ವಲ್ಲ ಅದಕ್ಕೆ.
ಅವು ಮಾಡಿದ್ರು ಸರ್, ಸುಮಾರು ಜನ ಮಾಡಿದ್ರು ಫೋನ್.
ಹಾಂ, ಏನಂದರು?
ಅಂದ್ರೆ ಅದೇ ಒಂದ್ ಸ್ವಲ್ಪ ಕಮ್ಮಿ ಕೇಳ್ತಾರೆ.
ಹ್ಞೂ
ಹಾಂ, ಕಮ್ಮಿ ಕ ಕೊಡೋಕ್ಕೆ ದನ ಇವತ್ತಿನ ಕಾಲ ದನವೇ ಸಿಗೋದು ಕಷ್ಟ.
ಹ್ಞೂ, ದನನೇ ಮೇಯ್ಸೋರೇ ಕಡಿಮೆ ಆಗಿದ್ದಾರೆ.
ಹಾಂ, ಇಡೀ ಊರು ಹುಡ್ಕಿರುವೆ ಒಂದು ಜೊತೆ ಎರಡು ಜೊತೆ ದನ ಸಿಗಲ್ಲ
ಹೌದೌದು. ನಿಮ್ಮ ಕಡೆಗೆ ಹೆಂಗು ಹಾಸನ ಕಡೆಗೆ?
ಸರ್. ನಮ್ಮ ಕಡೆ ದನ ಇದಾವೆ, ಇಲ್ಲ ಅಂತಲ್ಲ, ಕಮ್ಮಿ ಒಟ್ಟಿಗೆ ದನ.
ಕಮ್ಮಿ ಕಡಿಮೆ ಇದ್ದಾವೆ.
ಹಾಂ,
ಹ್ಞೂ, Hallikar ಹೋರಿ ಸಿಗ್ತಾವ ನಿಮ್ಮ ಕಡೆಗೆ, ಹಾಸನ ಕಡೆಗೆ?
ಅದೇ ಅದೇ ಸರ್, ನಾವು ಹೊರಗಡೆಯಿಂದ ತಗೊಂಬಂದು ಮಾರೋದು
ಹಾಂ, ನಿಮ್ಮ ಕಡೆಗೆ ಯಾವ ತಳಿ ಸಿಗ್ತವೆ?
ಸರ್. ನಾವೆಲ್ಲ ನಮ್ಮದು Hallikar ಸಾಕೋದು.
ಅಲ್ಲ, ಬೇರೆಯವರೆಲ್ಲ?
ಅಲ್ಲ, ಬೆಳೆ ಎಲ್ಲ ಸಾಕ್ತಾರೆ, ಅಮೃತ್ ಮಾಲು ಸಾಕ್ತಾರೆ, Hallikar ಸಾಕ್ತಾರೆ.
ಹಾಂ ಹಾಂ ಹಾಂ,
ಹಾಂ,
ಸರಿ, ಹಾಗಾದರೆ ಕೊಡ್ತೀರಾ?
ಹ್ಞೂ, ಬಂದರೆ ಕೊಡ್ತೀವಿ ಸರ್, ನಮ್ಮ ರೇಟಲ್ಲಿ ಬಂದರೆ ಹೆಚ್ಚು ಕಮ್ಮಿ.
ಹಾಂ, ಒಂದು ಒಂಚೂರು ಹೆಚ್ಚು ಕಡಿಮೆ ಮಾಡಿಕೊಡಿ.
ಅದಲ್ಲ, ಬಂದರೆ ಕೊಡೋಣ, ಅದು ವ್ಯಾಪಾರದಲ್ಲಿ ಕೂತಾಗ ಅಲ್ವಾ.
ಹಾಂ, ಸುಮ್ಮನೆ ಆವಾಗ ಫಸ್ಟ್ ವೀಡಿಯೋದಲ್ಲಿ ಸುಮ್ಮನೆ ಕಾಲ್ ಮಾಡಿದ್ರು ಅಷ್ಟೇನಾ?
ಹಾಂ ಹಾಂ ಫಸ್ಟ್ ಕಾಲ್ ಮಾಡಿ.
ಹಾಂ, ಯಾರೂ ಬಂದಿರಲಿಲ್ವಾ?
ಇಲ್ಲ, ಯಾರೂ ಬಂದಿಲ್ಲ ಸರ್.
ಎಷ್ಟು ಜನ ಮಾಡಿದರು ಫೋನ?
ನಾಲ್ಕು ಜನ ಫೋನ್ ಮಾಡಿದರು.
ಹಾಂ, ಇನ್ನೇನು ಮೊನ್ನೆನೇ ಅಲ್ವಾ ಹಾಕಿದ್ದು?
ಹಾಂ ಹಾಂ.
ಹಾಂ ಸರಿ, ನಿಮ್ಮ ನಮ್ ನಂಬರ್ ಹೇಳ್ರಿ.
ಆಂಧ್ರ ಆಂಧ್ರದ ಆಂಧ್ರದವರು ಮಾಡಿದರು.
ಹಾಂ
ಆಮೇಲೆ ಇದ್ರದ್ದು ಯಾರೋ ಹುಬ್ಳಿಯವ್ರು ಮಾಡಿದರು, ಹಾವೇರಿಯವ್ರು ಮಾಡಿದರು.
ಹಾಂ
ಹಾಂ.
ಹ್ಞೂ ಸರಿ ಆಯಿತು, ನಂಬರ್ ಹೇಳ್ರಿ.
ಇವು ಇನ್ನೂ ಆನಿಮ ಇಡ ಹಾಕ್ಸಿಲ್ಲ, ಇದು ಇದು ಮಾಡಿ ಸರ್, ಕಸಿ ಮಾಡಿಸಿಲ್ಲ ಇನ್ನೂ.
ಇನ್ನೂ ಮಾಡಿಸಿಲ್ವಾ?
ಇಲ್ಲ ಇಲ್ಲ, ಕಸಿ ಆಗಿಲ್ಲ ಇನ್ನು, ವರ್ಷ ಎರಡು ತಿಂಗಳಲ್ವಾ.
ಹಂಗಾರೆ ಬೀಜದವರಿಗೂ ಬರ್ತಾವು.
ಹಾಂ, ಬಿ ಬಿತ್ತನೆಗೂ ಆಗ್ತವೆ, ಇಲ್ಲ ಅಂದರೆ ಉಳುಮೆ ಕೆಲಸಕ್ಕೂ ಬೀಜ ಕಸಿ ಮಾಡಿಸಿದ್ರೆ ಒಳ್ಳೆ ಓರೆ ಆಯ್ತವೆ.
ಹ್ಞೂ ಹ್ಞೂ
ಬಿತ್ತನೆಗೆ ಇಟ್ಕೊಂಡ್ರು ಬಿತ್ತನೆಗೂ ಆಗ್ತವೆ.
ಹ್ಞೂ ಹ್ಞೂ
ಹಾಂ.
ಸರಿ ಆಯಿತು, ನಿಮ್ಮ ಫೋನ್ ನಂಬರ್ ಹೇಳ್ರಿ ಅಣ್ಣ.
Sir, number eight one two three
ಹ್ಞೂ
one six two
ಹ್ಞೂ
six seven five.
ಹ್ಞೂ ಸರಿ ಆಯಿತು, ಯೂಟ್ಯೂಬಲ್ಲಿ ಹಾಕ್ತೀನಿ ನೋಡಿ.
ಹಾಂ, ಓಕೆ ಸರ್.
ಹ್ಞೂ ಓಕೆ.
ಅಪ್ಪಪ್ಪಪ್ಪಾಯ
ಅಪ್ಪಪ್ಪಪ್ಪಾಯ.